ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ನಾಡಿನ ಸಾಂಸ್ಕೃತಿಕ ನಾಯಕ, ಈ ನೆಲದ ಸತ್ವ, ಸಹಸ್ರ ವರ್ಷಗಳೇ ಕಳೆದರೂ ಎಲ್ಲರಿಗೂ ಅತ್ಯಗತ್ಯವಾಗಿ ಬೇಕಾಗಿರುವಂತಹ ಸಮಾನತೆಯ ತತ್ವವನ್ನು ಜಗತ್ತಿಗೆ ಸಾರಿದಂತಹ ವಿಶ್ವಗುರು ಕಾಯಕಯೋಗಿ ಬಸವಣ್ಣನವರ ಬಗ್ಗೆ ತಿಳಿಯೋಣ. ಬಂಧುಗಳೇ, ಮೊದಲಿಗೆ ಬಸವ ತತ್ವವನ್ನು ಆರಾಧಿಸುವಂತಹ ಸಮಸ್ತರೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಹಾಗೂ ಕರ್ನಾಟಕದ ಸಾಂಸ್ಕೃತಿಕ ದಿನದ ಪ್ರತಿರೂಪವಾಗಿರುವಂತಹ ಬಸವಣ್ಣನವರ ಜಯಂತಿಯ ಪ್ರೀತಿಪೂರ್ವಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಸ್ನೇಹಿತರೆ, ಯಾರು ಈ basavanna? ಕನ್ನಡ ನಾಡು ಇವರ ಬಗ್ಗೆ ಏಕೆ ತಿಳಿಯಬೇಕು? ಯುವ ಪೀಳಿಗೆಗೆ ಬಸವಣ್ಣನವರ ಬಗ್ಗೆ ಪರಿಚಯಿಸುವುದು ಸೂಕ್ತವೇ ಎಂಬಂತಹ ಹತ್ತಾರು ಪ್ರಶ್ನೆಗಳಿಗೆ ಒಂದೇ ಉತ್ತರ, ಭಾರತವೆಂದರೆ ಅದು ಬಸವ ಭಾರತ. ಬಸವಣ್ಣನವರ ಚಿಂತನೆಗಳಿಂದ ಭಾರತದ ಉದ್ದಗಲಕ್ಕೂ ಶಾಂತಿ, ಸೌಹಾರ್ದತೆ, ಸಮಾನತೆ ಜೀವಂತವಾಗಿ ಉಳಿದುಕೊಂಡಿದೆ ಎಂದು ಹೇಳಿದರೆ ಅತಿಶಯೋಕ್ತಿ ಏನಲ್ಲ. 12ನೇ ಶತಮಾನದಲ್ಲಿದ್ದ ಶರಣ, ಪ್ರಸಿದ್ಧ ವಚನಕಾರ, ಸಮಾಜ ಸುಧಾರಕ, ಕರ್ನಾಟಕದಲ್ಲಿ ನಡೆದಂತಹ ಸಾಮಾಜಿಕ ಮತ್ತು ಧಾರ್ಮಿಕ ಮಹಾಕ್ರಾಂತಿಯ ನೇತಾರ ಬಸವಣ್ಣನವರು ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಸುಮಾರು 1131ರಲ್ಲಿ ಪ್ರಸಿದ್ಧ ಅಗ್ರಹಾರದ ಮಾದರಸ ಮತ್ತು ಮಾದಲಾಂಬಿಕೆ ಎಂಬ ದಂಪತಿಗಳಿಗೆ ಮಗನಾಗಿ ಜನಿಸಿ ಬಾಲ್ಯದಿಂದಲೇ ಸಮಾಜದಲ್ಲಿ ಇದ್ದಂತಹ ಪಿಡುಗುಗಳ ವಿರುದ್ಧ ಧ್ವನಿಯನ್ನು ಎತ್ತಿ ಈ ನಾಡಿನ ಮಹಾ ತತ್ವಜ್ಞಾನಿಯಾಗಿ ಕಲಚೂರಿ ಬಿಜ್ಜಳ ಅರಸನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಸಮಾಜವನ್ನು ಸದಾಕಾಲ ತಿದ್ದುವ ಹಾಗೂ ಮನುಷ್ಯ ಧರ್ಮವನ್ನು ಜಾಗೃತಗೊಳಿಸುವ ಮಹಾಕಾಯಕವನ್ನು ಮಾಡಿದ ಕಾಯಕ ಯೋಗಿ ಬಸವಣ್ಣನವರಾಗಿದ್ದಾರೆ. ಸಮಾಜದ ಸುತ್ತಲೂ ಸಂಪ್ರದಾಯದ ಹೆಸರಿನಲ್ಲಿ ಇದ್ದಂತಹ ಲಿಂಗ ತಾರತಮ್ಯ, ಸಾಮಾಜಿಕ ಅಸಮಾನತೆ, ಮೂಢನಂಬಿಕೆಗಳ ವಿರುದ್ಧ ಕ್ರಾಂತಿ ಹೆಜ್ಜೆಯನ್ನು ಇಟ್ಟು ಎಲ್ಲರನ್ನು ಒಂದೇ ಎಂದು ಹೇಳಿದ ಮಹಾಜ್ಞಾನಿ ಬಸವಣ್ಣನವರು ಒಂದ್ ಕಡೆ ಹೇಳ್ತಾ ಹೋಗ್ತಾರೆ, ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚಾಚಮನಕ್ಕೆ, ಕುಲ ಒಂದೇ ತನ್ನ ತಾನು ಅರಿವಂಗೆ, ಫಲ ಒಂದೇ ಪಡು ದರ್ಶನಕ್ಕೆ ಮುಕ್ತಿ, ನಿಲವೊಂದೇ ಕೂಡಲ ಸಂಗಮ ದೇವ ನಿನ್ನ ಅರಿವನಂಗೆ ಎಂದು ಹೇಳುವ ಮೂಲಕ ಎಲ್ಲರನ್ನು ಒಂದೇ ಎಂದು ಹೇಳಿದ ಮಹಾಕ್ರಾಂತಿಕಾರಿ ನಮ್ಮ ಬಸವಣ್ಣನವರಾಗಿದ್ದಾರೆ. ಬಂಧುಗಳೇ, ಸಹಸ್ರಾರು ವಚನಗಳನ್ನು ರಚನೆ ಮಾಡುವ ಮೂಲಕ ಸಮಾಜವನ್ನು ಪ್ರತಿಕ್ಷಣ ತಿದ್ದುವ ಕಾಯಕವನ್ನು ಮಾಡಿದಂತಹ ಮಹಾಜ್ಞಾನಿ ಬಸವಣ್ಣನವರು ಒಂದು ಕಡೆ ಹೇಳ್ತಾ ಹೋಗ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನು ಏನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೇಳಯ್ಯ ಸ್ಥಾವರಕ್ಕೆ ಹಳಿವುಂಟು ಜಂಗಮಕ್ಕಳಿವಿಲ್ಲ, ಇದೇ ನಮ್ಮ ಅಂತರಂಗವನ್ನು ಹರಿಯುವಂತಹ ಪರಿ ಎಂದು ಭಕ್ತಿ, ಭಗವಂತ, ಬದುಕು ಎಂಬುದು ನಿಂತ ನೀರಾಗದೆ ಸದಾಕಾಲ ಹರಿಯುವಂತೆ ಪ್ರಕೃತಿಯ ಸೊಬಗನ್ನೇ ಎತ್ತಿ ಹಿಡಿಯುವ ಮೂಲಕ ಸರಳತೆಯಲ್ಲಿ ಬದುಕನ್ನು, ಸೌಹಾರ್ದತೆಯಲ್ಲಿ, ಸಮಾನತೆಯಲ್ಲಿ, ಎಲ್ಲರೂ ಒಂದೇ ಎಂಬಂತಹ ಭಾವನೆಯ ಅಡಿಯಲ್ಲಿ ಮನುಷ್ಯ ಕುಲವನ್ನೇ ಕರೆದುಕೊಂಡು ಹೋಗುವಂತಹ ತತ್ವ ವಿಚಾರಗಳನ್ನು ಮೊಟ್ಟ ಮೊದಲಿಗೆ ಜಗತ್ತಿಗೆ ಪರಿಚಯಿಸಿ ಮಾಡಿಕೊಟ್ಟಂತಹ ಮಹಾಜ್ಞಾನಿ ನಮ್ಮ ಬಸವಣ್ಣವರಾಗಿದ್ದಾರೆ. ಇಂಥವರ ಮಾರ್ಗದರ್ಶನದಡಿಯಲ್ಲಿ ಇವರ ತತ್ವ ವಿಚಾರಗಳನ್ನು ನಾವು ಅಧ್ಯಯನ ಮಾಡಿ ಅಭ್ಯಾಸಿಸಿ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಭವ್ಯ ಭಾರತವನ್ನು ಜಗದ್ವಿಖ್ಯಾತವಾಗಿ ಸಮಾನತೆಗೆ, ಶಾಂತಿಗೆ, ಸೌಹಾರ್ದತೆಗೆ, ಸಹಬಾಳ್ವೆಗೆ ನಾವು ಮಾದರಿಯ ದೇಶವನ್ನಾಗಿ ಪರಿವರ್ತಿಸಲಿಕ್ಕೆ ಸಕಲವೂ ಕೂಡ ವಚನಕಾರರು, ಶ್ರೇಷ್ಠ ಸಂತರು, ನಮ್ಮ ಬಸವಣ್ಣನವರು ಕೊಟ್ಟಿರುವಂತಹ ವಿಚಾರವನ್ನು ನಾವೆಂದಿಗೂ ಕೂಡ ಮರೆಯಬಾರದೆಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಇಷ್ಟು ಹೊತ್ತು ಬಹಳ ಸಾವಧಾನದಿಂದ ನನ್ನ ಮಾತುಗಳನ್ನು ಆಲಿಸಿದಂತಹ ತಮ್ಮೆಲ್ಲರಿಗೂ ಕೂಡ ಬಸವ ನಮನಗಳನ್ನು ಅರ್ಪಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.